ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಈಗ ಹೇಳ್ತಾ ಇಲ್ಲಿ ಆಲ್ರೆಡಿ ಇಲ್ಲಿ ಕೊಡ್ತೇನೆ school fees ರೆಕಾರ್ಡ್ಸ್ನ ನಾವು ಯಾವ ಥರ ಮೇಂಟೈನ್ ಮಾಡ್ಬೇಕಂತ. ಇದು ನಾನೀಗ ಫಾರ್ಮೆಟ್ನ ರೆಡಿ ಮಾಡ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ. ಸೊ ನೀವು ಸ್ಕ್ರೀನ್ಶಾಟ್ ತಗೊಂಡು ನೀವು ಈ ಥರ ಫಾರ್ಮೆಟ್ನ ರೆಡಿ ಮಾಡ್ಕೊಳ್ಳಿ. First roll number, stand student name, father name, class, age, monthly ಎಷ್ಟು fees ಕಟ್ಟಬೇಕು, ಸೊ ಎಷ್ಟು ತಿಂಗಳು, ವರ್ಷಕ್ಕೆ ಹನ್ನೆರಡು ತಿಂಗಳು, ಸೊ ಹನ್ನೆರಡು ತಿಂಗಳು ಕೂಡ ಇಲ್ಲಿ ಕೊಟ್ಟಿದ್ದೀನಿ. ಸೊ ಎಷ್ಟು ತಿಂಗಳು ಕಟ್ಟಿದ್ದಾರೆ, ಇನ್ನು ಎಷ್ಟು ತಿಂಗಳು ಬ್ಯಾಲೆನ್ಸ್ ಇದೆ, ಎಷ್ಟು ತಿಂಗಳು fees ಕಟ್ಟಿದಾರಲ್ಲ ಅದಕ್ಕೆ ಒಂದು ತಿಂಗಳು ಫೀಸಿಗೆ ಐನೂರು ರೂಪಾಯಿ ಆದರೆ ಎಷ್ಟು ತಿಂಗಳು ಕಟ್ಟಿದ್ರು ಅನ್ನೋದನ್ನ ಇಲ್ಲಿ ಕ್ಯಾಲ್ಕುಲೇಟ್ ಮಾಡುತ್ತೆ. ಸೊ ನೆಕ್ಸ್ಟು ಇನ್ನು ಎಷ್ಟು ತಿಂಗಳು ರಿಮೈನಿಂಗ್ ಇದೆಯಲ್ಲ ಅದನ್ನ ಇಲ್ಲಿ ಕ್ಯಾಲ್ಕುಲೇಟ್ ಮಾಡುತ್ತೆ. ಸೊ ಈಗ ನಾನು ಏನು ಮಾಡಿದ್ದೀನಿ, ರೋಲ್ ನಂಬರ್ಗಳನ್ನ ನಾನು ಆಲ್ರೆಡಿ ಕೊಟ್ಕೊಂಡು ಹೋಗಿದ್ದೀನಿ. ಸ್ಟೂಡೆಂಟ್ ನೇಮ್ ಮತ್ತು ಫಾದರ್ ನೇಮು ಆಲ್ರೆಡಿ ಕೊಟ್ಟಿದ್ದೀನಿ. ಇದು ಎಂಟನೇ ಕ್ಲಾಸ್ ಅವ್ರದ್ದು ಅಂತ ಕೊಡ್ತಾ ಇದ್ದೀನಿ. ಅವ್ರಿಗೆ ಏಜ್ ಎಷ್ಟಿದೆ ಅಂತಲೂ ಕೊಟ್ಟಿದ್ದೀನಿ. ಸೊ ತಿಂಗಳಿಗೆ ಎಷ್ಟು fees ಕಟ್ಟಬೇಕಾಗತ್ತೆ ಅವರನ್ನ ಕೊಟ್ಟಿದ್ದೀನಿ. ಸೊ ಈಗ ನಮಗೆ ಇದನ್ನ ಫುಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಜನವರಿಯಿಂದ ಡಿಸೆಂಬರ್ವರೆಗೂ ಫುಲ್ಲು ಸೆಲೆಕ್ಟ್ ಮಾಡ್ಕೊಂಡು ನಾನು ಏನು ಮಾಡ್ತೀನಿ, ಒಂದು ಸಲ ಎಂಟರ್ ಮಾಡೋಕ್ಕೋಸ್ಕರ ಕ್ಯಾಪಿಟಲ್ ಲೆಟರ್ ಪಿ ಹಾಕಿ ಕಂಟ್ರೋಲ್ ಎಂಟರ್ನ ಪ್ರೆಸ್ ಮಾಡ್ತೀನಿ. ಏನಾಗುತ್ತೆ, ಆಟೋ ಫಿಲ್ ಆಗುತ್ತೆ. ಸೊ ಅಲ್ಲಿ ನಮಗೆ ಟೈಮ್ ಅನ್ನೋದು ಸೇವ್ ಆಗುತ್ತೆ. ಸೊ ನಮಗೆ ಕಟ್ತಲೇ ಅದಕ್ಕೆ ನಾನು ಎ ಅಂತ ಕೊಟ್ಟಿರ್ತೀನಿ. ಸೊ ನಾರ್ಮಲ್ ಆಗಿ ನಾನು ಡಿಫರೆಂಟ್ ಆಗಿ ಕೊಡ್ತಾ ಇದ್ದೀನಿ. ಸೊ ಈಗ ಪೇಯ್ಡ್ ಮಂತ್ನ ನೋಡೋಣ. ಸೊ ಪೇಯ್ಡ್ ಮಂತ್ನ ನಾವು ನೋಡಿದ್ರೆ ಫಾರ್ಮುಲಾ ಯೂಸ್ ಮಾಡ್ಕೋತೀವಿ. Is equal to count if bracket open range. Range ನನಗೆ ಜನವರಿಯಿಂದ ನನಗೆ ಡಿಸೆಂಬರ್ವರೆಗೂ ಸೆಲೆಕ್ಟ್ ಮಾಡ್ಕೊಂಡು ಕಮ ಕ್ರೈಟೇರಿಯಾ. ಕ್ರೈಟೇರಿಯಾ ಅಂದಾಗ ನನಗೆ ಏನಾಗುತ್ತೆ, ನನಗೆ ಅಲ್ಲಿ ಪೇಯ್ಡ್ ಆಗಿರೋಂಥ ಅಮೌಂಟ್ ಮಾತ್ರ ಬೇಕಾಗುತ್ತೆ. So double inverted comma open P, capital letter P ಕೊಟ್ಟಿದ್ರೆ ನಾನು ಕ್ಯಾಪಿಟಲ್ ಲೆಟರ್ ಪಿ ಅಂತ ಬರಬೇಕಾಗುತ್ತೆ. Double inverted comma close, bracket close, enter ಕೊಡ್ತೀನಿ. ಏನಾಗುತ್ತೆ, ಆರು ತಿಂಗಳು ಕಟ್ಟಿದ್ದಾರೆ bill. So next one remaining month. ಇನ್ನು ಆರು ತಿಂಗಳು ರಿಮೈನಿಂಗ್ ಇದೆ ಅಲ್ವಾ, ಅದನ್ನ ನಾವು ಯಾವ ಥರ ಕಟ್ಟಿರ್ಬೇಕು. Is equal to count if bracket open range same ಜನವರಿಯಿಂದ ಡಿಸೆಂಬರ್ವರೆಗೂ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಾಮ ಡಬಲ್ ಕಾಮ ಓಪನ್. ನನಗೆ ಅಲ್ಲಿ ಏನು ಮಾಡಿದ್ದೀನಿ, ಎ ಅನ್ನೋದನ್ನ ಇಂಡಿಕೇಟ್ ಮಾಡಿದ್ದೀನಿ. So capital letter A, double comma close, bracket close, enter. ಇನ್ನು ಆರು ತಿಂಗಳು ರಿಮೈನಿಂಗ್ ಉಳಿಯುತ್ತೆ. ಸೊ ನಾನು ಇಲ್ಲಿ ಏನು ಮಾಡ್ತೀನಿ, ಈಗ ಎ ಅನ್ನೋದನ್ನ ನಾನು ಪಿ ಅಂತ ಮಾಡಿರ್ತೀನಿ. ಸೊ ಈಗ ನಾನು ಏನಾಯಿತು, ಏಳು ತಿಂಗಳು ಕಟ್ಟಿದ್ದೀನಿ, ಐದು ತಿಂಗಳು ಇನ್ನು ರಿಮೈನಿಂಗ್ ಇದೆ. ಸೊ ಫೀಸ್ನ ಎಷ್ಟು ಕಟ್ಟಿದ್ದಾರೆ, ಏಳು ತಿಂಗಳಿಗೆ ಎಷ್ಟು fees ಆಯಿತು, is equal to paid month into monthly fees, enter. So ಇನ್ನು ಕಟ್ಟಿದವರು ಮೂರು ಸಾವಿರದ ಐನೂರು ರೂಪಾಯಿ ಕಟ್ಟಿದ್ದಾರೆ. ಸೊ ರಿಮೈನಿಂಗ್ ಇನ್ನು ಎಷ್ಟು ಅಮೌಂಟ್ ಕಟ್ಟಬೇಕಾಗುತ್ತೆ ಅವರು, is equal to remaining month into Monthly fees enter. ಇನ್ನು ಎರಡೂವರೆ ಸಾವಿರ ಕಟ್ಟಬೇಕಾಗತ್ತೆ. ಸೊ ನಮಗೆ ಇದನ್ನ ನಾವು ಯಾವ ಥರ ಇಲ್ಲಿ ಆಟೋಮೆಟಿಕ್ಲಿ ಇಲ್ಲೆಲ್ಲ ಫಿಲ್ ಮಾಡೋಕ್ಕೆ ಯೂಸ್ ಮಾಡೋದಂದ್ರೆ, ಇಲ್ಲಿ ನಮಗೆ ಆ ಸೆಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪ್ಲಸ್ ಸಿಂಬಲ್ ಕಾಣಿಸುತ್ತೆ. ಇದನ್ನ ಕ್ಲಿಕ್ ಮಾಡಿ ಇಟ್ಕೊಂಡು ನಮಗೆ ಡ್ರಾ ಮಾಡಿದ್ರೆ ಡ್ರಾಗ್ ಮಾಡಿದ್ರೆ ನಮಗೆ ಇದು ಏನಾಗುತ್ತೆ ಆಟೋಮೆಟಿಕ್ಲಿ ಅದಾಗದೇ ಫಿಲ್ ಆಗ್ತಾ ಹೋಗುತ್ತೆ. ನಾನೀಗ ಇದಿಷ್ಟನ್ನು ಕೂಡ ಒಟ್ಟಿಗೆ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪ್ಲಸ್ ಸಿಂಬಲ್ ಕಾಣಿಸ್ತಿದೆ, ಅದನ್ನು ಕ್ಲಿಕ್ ಮಾಡಿ ಇಟ್ಕೊಂಡು ಡ್ರಾ ಮಾಡ್ತೀನಿ. ಆಟೋಮೆಟಿಕ್ಲಿ ಅದೇನಾಗುತ್ತೆ ಅದಾಗದೇ ಫುಲ್ ಆಗ್ತಾ ಹೋಗುತ್ತೆ. ನಾನು ಇಲ್ಲಿ ಎ ಅಂತ ಅಂದ್ರೆ ನಾನು ಫುಲ್ ಪಿನೇ ಕೊಟ್ಟಿರ್ತೀನಿ. ಸೊ ಒಬ್ರದ್ದು fees ಫುಲ್ ಕ್ಲಿಯರ್ ಆಯಿತು. Thank you, thank you for watching.